ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ 8ನೇ ಶತಕ ಸಿಡಿಸಿ ವಿರಾಟ್ ಕೊಹ್ಲಿ ಅನೇಕ ದಾಖಲೆಗಳನ್ನು ಬರೆದಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ RCB ಪರ ಕಿಂಗ್ ಕೊಹ್ಲಿ 72 ಎಸೆತಗಳಲ್ಲಿ 113 ರನ್ ಬಾರಿಸಿದ್ರು. ಈ ಅಜೇಯ ಶತಕದ ನೆರವಿನಿಂದ RCB ತಂಡ 20 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 183 ರನ್ ಕಲೆ ಹಾಕ್ತು. ಆದರೆ 184 ರನ್ಗಳನ್ನು ಚೇಸ್ ಮಾಡುವ ಮೂಲಕ ರಾಜಸ್ಥಾನ್ ರಾಯಲ್ಸ್ ತಂಡ ಈ ಪಂದ್ಯವನ್ನ ಗೆದ್ಕೊಂಡಿದೆ. ಇದರೊಂದಿಗೆ ವಿರಾಟ್ ಕೊಹ್ಲಿ ಶತಕ ಕೂಡ ವೇಸ್ಟ್ ಆಯಿತು. ವಿಶೇಷ ಅಂದ್ರೆ ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿ ಒಟ್ಟು 8 ಶತಕಗಳನ್ನು ಬಾರಿಸಿದ್ದು 5 ಸಲ RCB ಗೆದ್ದಿದೆ. ಇನ್ನು 3 ಸಲ ಕಿಂಗ್ ಕೊಹ್ಲಿಯ ಶತಕದ ಹೊರತಾಗಿಯೂ RCB ಗೆಲುವು ದಕ್ಕಿಸಿಕೊಳ್ಳೋದಕ್ಕಾಗಿಲ್ಲ. ಹಾಗಿದ್ರೆ ಯಾವಾಗೆಲ್ಲ ಕೊಹ್ಲಿ ಶತಕ ವ್ಯರ್ಥವಾಯಿತು ಗೊತ್ತಾ? IPL 2016. ಹೌದು, 2016ರ IPL ಅಲ್ಲಿ ವಿರಾಟ್ ಕೊಹ್ಲಿ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು. ಈ ಸೀಸನ್ನಲ್ಲಿ ಒಟ್ಟು 4 ಶತಕಗಳನ್ನು ಸಿಡಿಸಿ ಆರ್ಭಟಿಸಿದ್ರು. ಆದರೆ ಗುಜರಾತ್ ಲಯನ್ಸ್ ವಿರುದ್ಧ 63 ಎಸೆತಗಳಲ್ಲಿ 100 ರನ್ ಬಾರಿಸಿದ್ರು ಕೂಡ ಆ ಪಂದ್ಯದಲ್ಲಿ RCB ಸೋಲ್ತು. ಇನ್ನು 2023ರ IPLನಲ್ಲಿ ವಿರಾಟ್ ಕೊಹ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಶತಕ ಸಿಡಿಸಿ ಮಿಂಚಿದ್ರು. ಬೆಂಗಳೂರಿನಲ್ಲಿ ನಡೆದ ಈ ಪಂದ್ಯದಲ್ಲಿ 61 ಎಸೆತಗಳಲ್ಲಿ 101 ರನ್ ಬಾರಿಸಿದ್ರು. ಆ ಪಂದ್ಯವನ್ನ ಗುಜರಾತ್ ಟೈಟನ್ಸ್ ತಂಡ ಗೆದ್ಕೊಂಡಿತು. ಇನ್ನು ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ 72 ಎಸೆತಗಳಲ್ಲಿ 113 ರನ್ ಬಾರಿಸುವ ಮೂಲಕ ಶತಕ ಗಳಿಸಿ ಮಿಂಚಿದ್ರು. ಆದರೆ ಈ ಶತಕದ ಹೊರತಾಗಿಯೂ ಈ ಪಂದ್ಯವನ್ನ ರಾಜಸ್ಥಾನ್ ರಾಯಲ್ಸ್ ಗೆದ್ಕೊಂಡಿರೋದು ವಿಶೇಷ. ಹೀಗಾಗಿ ವಿರಾಟ್ ಶತಕದ ಬಗ್ಗೆ RCB ಅಭಿಮಾನಿಗಳು ಕೂಡ ಒಳಗೊಂಡ ಹಾಗೆ ಅನೇಕರು ವಿರಾಟ್ ಶತಕದ ಬಗ್ಗೆ, ಪ್ರದರ್ಶನದ ಬಗ್ಗೆ ಒಂದು ರೀತಿ ಕಿಡಿಕಾರ್ತಿದ್ದಾರೆ. ಸ್ವಾರ್ಥಕ್ಕಾಗಿ, ತನ್ನ ದಾಖಲೆಗಾಗಿ ವಿರಾಟ್ ಆಡ್ತಾ ಇದ್ದಾರೆ, ತಂಡಕ್ಕಾಗಿ ಆಡ್ತಾ ಇಲ್ಲ ಅನ್ನೋ ಆರೋಪ ಕೂಡ ಕೇಳ್ಬರ್ತಾ ಇದೆ.